ಪ್ರಿಯ ವೀಕ್ಷಕರೇ, ತಾವು ಯೋಚನೆ ಮಾಡಬಹುದು ಏನಪ್ಪ ಇವತ್ತು ಈ ತರ ಬೋರ್ಡ್ ಹಿಡ್ಕೊಂಡಿರಲ್ಲ ಸಾಹೇಬ್ರು ಅಂತ ಹೇಳಿ. ನಾವಿವತ್ತು ಶಿಕಾರಿಪುರ ತಾಲೂಕಿನ ಅಂಬಾರಕೊಪ್ಪಕ್ಕೆ ಬಂದಿದ್ದೇವೆ. ಅಂಬಾರಕೊಪ್ಪದಲ್ಲಿ ಒಂದು ಡಾನ್ ಪರಿಚಯ ಮಾಡಿಸ್ಬೇಕಂತ ಬಂದಿದ್ವಿ. ಆ ಡಾನ್ ಬೆಂಗಳೂರಿನ ಡಾನ್ ಅಂತೆ, ಆದ್ರೆ ಅಂಬಾರಕೊಪ್ಪದ ನೆಚ್ಚು ಮೆಚ್ಚಿನ ಅಂಬಾರಕೊಪ್ಪದ ಬೆಂಗಳೂರು ಡಾನ್. ಈ ಫೋಟೋದಲ್ಲಿ ಏನ್ ನೋಡ್ತಿದ್ದೀರಿ, ಅದೇ ಫೋಟೋದಲ್ಲಿರುವಂತಹ ಈ ಅಂಬಾರಕೊಪ್ಪದ ಡಾನ್ ನಮ್ ಜೊತೆಗಿದೆ. ಇದ್ರ ಪರಿಚಯ ಸಚಿನ್ ಮಾಡ್ಕೊಡ್ತಾರೆ. ಸಚಿನ್ ನಮ್ ಜೊತೆಗೆ ಬರ್ಬೇಕು.
ನಮಸ್ತೆ ಹೇಳಿ.
ನಿಮಗೇನ್ ಭಯ ಇಲ್ಲಲ್ಲ?
ಏನಿಲ್ಲ.
ಹಾ. ಸಚಿನ್ ಅವ್ರ, ಇದು ಹೋರಿ ನಿಮ್ದೇನಾ?
ಹೌದು, ಮೊದಲು ನಾವು ತಗೊಂಡಿದ್ವಿ ಹೋರಿ. ಇದು ತಮಿಳ್ನಾಡಿಂದ ನಾವು ತಗೊಂಡಿದ್ವಿ ಹೋರಿನ.
ಹಾ, ಈ ಹೋರಿ ಮೂಲ ತಮಿಳ್ನಾಡಿಂದು.
ತಮಿಳ್ನಾಡಿಂದು ಹೋರಿ.
ಏನ್ ಬೆಲೆ ಕೊಡ್ತಂದಿದ್ದೀರಿ?
ಅವಾಗ ಅಲ್ಲಿಂದ 2.25 ಲಕ್ಷ ಕೊಟ್ಟು ತಗೊಂಡ್ಬಂದಿದ್ವಿ ಹೋರಿನ.
2.25 ಲಕ್ಷ ಒಂದು ಹೋರಿಗೆ.
ಒಂದು ಹೋರಿಗೆ.
ಆತರ ಏನ್ ವಿಶೇಷತೆ ಇದೆ?
ಇದು ಚಟ್ ಹಬ್ಬ ಮಾಡುತ್ತೆ, ಮತ್ತೆ ಕಂಬಿನ ಹಬ್ಬನೂ ಮಾಡುತ್ತೆ, ಮತ್ತೆ ಆಕ್ಷನ್ ಹಬ್ಬನೂ ಮಾಡುತ್ತೆ, ಸ್ಪೀಡ್ ಹಬ್ಬನೂ ಮಾಡುತ್ತೆ.
ಹಾ ಹಾ
ಚಟ್ಟಲ್ಲಿದ್ರೆ ತುಂಬಾ ಸ್ಪೀಡ್ ಹಬ್ಬ ಮಾಡುತ್ತೆ, ಬರೀ ಕಂಬಲ್ ಬಿಟ್ರೆ ಆಕ್ಷನ್ ಹಬ್ಬ ಮಾಡುತ್ತೆ.
ಹಾ. ಈ ಪಿಪಿ ಹೋರಿ ಅಂತ ಹೇಳಿ ಇದು ಪಿಪಿಗೂ ಬರತ್ತಾ?
ಪಿಪಿಗೆ ಅಂದ್ರೆ ಇದು ಸ್ವಲ್ಪ ಹೈಟ್ ಸ್ವಲ್ಪ ಕಡಿಮೆ ಇದೆ ಸರ್. ಇದು ಸ್ವಲ್ಪ ಹೈಟ್ ಇನ್ನೊಂದು ಅಡಿ ಎತ್ತರ ಇದ್ದಿದ್ರೆ ಆರಾಮಾಗಿ ಪಿಪಿ ಕಟ್ಟಿ ಬಿಡ್ಬೋದಿತ್ತು.
ಹಾ.
ಹೈ ಸ್ಪೀಡ್ ಅಲ್ಲಿ ಹೋಗುತ್ತೆ.
ಈ ಪಿಪಿ ಓಡ್ಸಕ್ಕೆ ಹೈಟ್ ಬೇಕಾ?
ಹೈಟ್ ಬೇಕು, ಹೈಟ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ.
ಈ ಹೈಟ್ ಸಾಕಾಗೋದಿಲ್ಲ, ಇನ್ನೂ ಹೈಟ್ ಇರ್ತಾವ ಅದು.
ಈ ಹೈಟ್ ಸಾಕಾಗಲ್ಲ, ಇನ್ನು ಹೈಟ್ ಬೇಕು ಎತ್ತು. ಯಾಕಂದ್ರೆ ಹೋರಿ ಹಿಡಿಯೋ ಏನಾಗುತ್ತೆ ಅಂದ್ರೆ ಕಂಬಿಂಗ್ ಹೊಡಿತಾನೆ ಅಂದಾಗ ಡೈರೆಕ್ಟ್ ಸಿಕ್ಬಿಡುತ್ತೆ.
ಹಾ
ಇದು ಡೈರೆಕ್ಟ್ ಸಿಕ್ಬಿಡುತ್ತೆ.
ಓ
ಸ್ವಲ್ಪ ಹೈಟ್ ಇತ್ತು ಅಂದ್ರೆ ಹಾರ್ಬೇಕು ಅವನು, ಹೋರಿ ಪಾಸಾಗಿ ಹೋಗ್ಬಿಡುತ್ತೆ.
ಹಾ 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 ಹಾ.
ಅವ್ನು ಹಾರಿದ್ರೆ ಮಾತ್ರ ಸಿಗುತ್ತೆ ಹೋರಿ. ಇದಂದ್ರೆ ಆರಾಮಾಗಿ ಹಿಂಗೆ ಹಾಕೊಂಬೋದು, ಹಿಂಗೆ ಹಿಂಗೆ ಹಾಕೊಂಬಿಟ್ಟು ಹೋಗ್ಬಿಡ್ಬೋದು.
ಈ ಡಾನ್ ಹೈಟ್ ಎಷ್ಟಿದೆ ಅಂತ ಹೇಳ್ತೀರಿ?
ಇದು ಇವಾಗ ಒಂದು ಹೆಚ್ಚು ಕಮ್ಮಿ ನಮ್ದು 4.75 ಅಡಿ ಇದೆ.
4.75 ಅಡಿ ಇದೆ. ಕೊಂಬ 6 ಅಡಿ ಇದೆ.
ಇದೆ
ಈ ಪಿಪಿ ಹೋರಿಗೆ ಇನ್ನೂ ಹೈಟ್ ಅಂತ ಹೇಳಿದ್ರೆ 7 ಅಡಿ ತನಕ ಇರತ್ತಾ?
ಇರುತ್ತೆ ಇರುತ್ತೆ.
ನೀವು ನೋಡಿದ್ದೀರಾ ಪಿಪಿ ಹೋರಿ?
ನೋಡಿದೀವಿ ನೋಡಿದೀವಿ ನೋಡಿದೀವಿ.
ಇದು ತರ್ಬೇಕಾದ್ರೆ ನಿಮಗೇನ್ ಕಷ್ಟ ಆಯ್ತಾ, ಇಲ್ಲ ಬಹಳ ಸಲೀಸೆ ಅಂತಂದ್ರ? ತಮಿಳ್ನಾಡು ಅಂತಂದಿರಿ
ಇಲ್ಲ, ಅಲ್ಲಿಂದ ತಂದಾಗ ನಾವ್ ಅನ್ಕೊಂಡಿದ್ವಿ, ನಾವು ಜೊತೆ ಹೋರಿ ತಗೊಂಡ್ಬಂದಿದ್ವಿ ಅವಾಗ.
ಒಂದು ಜೊತೆ.
ಇದ್ರ ಜೊತೆಗೆ ಇನ್ನೊಂದು ಹೋರಿ ತಗೊಂಡ್ಬಂದಿದ್ವಿ.
ಹಾ
ನಾವೇನ್ ಅನ್ಕೊಂಡಿದ್ವಿ, ಇದು ಸಪ್ಪಗಿತ್ತು ಅವಾಗ ಸ್ವಲ್ಪ, ಆ ಹೋರಿ ಸ್ವಲ್ಪ ಕಿಲಾಡಿ ಇತ್ತು ಸ್ವಲ್ಪ, ಆ ಹೋರಿ ಚೆನ್ನಾಗಿ ಹಬ್ಬ ಮಾಡುತ್ತೆ ಅಂತ ಅನ್ಕೊಂಡಿದ್ವಿ.
ಹಾ ಹಾ.
ಆ ಹೋರಿ ಫ್ಲಾಪ್ ಆಗ್ಬಿಡ್ತು.
ಓಹೋ.
ಈ ಹೋರಿ ಟಾಪ್ ಹಬ್ಬ ಮಾಡ್ತು. ಬೇರೆ ಬೇರೆ ಊರಲ್ಲೆಲ್ಲ ತುಂಬಾ ಪ್ರೈಸ್ ಗಳನ್ನೆಲ್ಲ ಹೊಡೆದಿದೆ.
ಏನ್ ಪ್ರೈಸ್, ಗರಿಷ್ಠ ಪ್ರೈಸ್ ಏನ್ ಹೊಡೆದಿದೆ?
ಗರಿಷ್ಠ ಪ್ರೈಸ್ ಅಂದ್ರೆ ಮಲ್ಲಾಪುರದಲ್ಲಿ ಬಂಪರ್ ಹೊಡೆದಿದೆ. 5 ಗ್ರಾಮ್ ಬಂಗಾರ ಬಂಪರ್ ಹೊಡೆದಿದೆ.
ಬಂಪರ್. ಇದು ಮಲ್ಲಾಪುರದ ಬಂಪರ್ ಹೊಡೆದಂತಹ ಡಾನ್ ಅಂದ್ರೆ ಇದೆ.
ಬಂಪರ್ ಹೊಡೆದಂತ ಇದೆ ಇದೆ
ಯಾವ ವರ್ಷದಲ್ಲಿ ಹೊಡೆದಿದ್ದು?
ಇದೇ ವರ್ಷದಲ್ಲೇ 2023ರಲ್ಲಿ ಹೊಡಿದ್ದು, ಕಳೆದ ವರ್ಷ.
ಅದೇ ಕಳೆದ ವರ್ಷ 2023ರಲ್ಲಿ ಚಿನ್ನ ಗೆದ್ದಂತಹ ಹೋರಿ ಅಂಬಾರಕೊಪ್ಪದ ಡಾನ್.
ಈಗ ಏನ್ ಗೊತ್ತಿಲ್ಲ ಅದು ಹೋರಿ. ಹೌದು, ಬೇರೆ ಬೇರೆ ಕಡೆ ಎಲ್ಲ ಹೋಗಿ ಮಾಡಿದೀವಿ. ಈ ಕಡೆ ಆ ಕಡೆ ಹಾವೇರಿ ಸೈಡ್ ಎಲ್ಲ ತುಂಬಾ ಹೆಸರು ಮಾಡಿದೆ ಹೋರಿ.
ಇದು ಚಿನ್ನ ಗೆತ್ಕೊ ಬಂತು, ಏನಾದ್ರು ಬಹುಮಾನ ಗೆತ್ಕೊ ಬಂತ ಅಂದಾಗ ನಿಮ್ಮ ಸಂಭ್ರಮ ಹೇಗಿರುತ್ತೆ?
ಹಾ, ತುಂಬಾ ನಾವು ತುಂಬಾ ಚೆನ್ನಾಗಿ ಸಂಭ್ರಮ ಮಾಡ್ತೀವಿ. ಇಲ್ಲೆಲ್ಲ ನೋಡ್ತಿರಲ್ಲ ನೀವು, ಈಗ ಹಲಗೆ ಎಲ್ಲ ಹೊಡಿತಾರೆ, ಪಟಾಕಿ ಎಲ್ಲ ಹೊಡಿತೀವಿ, ಸಂಜೆ ಎಲ್ಲ ಪೂರ್ತಿ ಊರೆಲ್ಲ ಮೆರವಣಿಗೆ ಮಾಡ್ತೀವಿ.
ಹ. ಓ, ಇದು ಆಟದಲ್ಲಿ ಹುಡುಗರು ಯಾವ ತರ ಗೆದ್ದು ಬಂದ್ರೆ ಸಂತೋಷ ಮಾಡ್ದಂಗೆ ಇಡೀ ಊರಲ್ಲಿ ಸೇರ್ ಮಾಡ್ತೀರಾ?
ಗೆದ್ ಬಂದ್ರೆ ಮಾಡ್ತೀವಲ್ಲ. ಹೌದು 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 ಹೌದು, ಇಡೀ ಊರಲ್ಲಿ ಸೇರ್ ಮಾಡ್ತೀವಿ ಎಲ್ಲ.
ಏನ್ ಆ ತರ ಕ್ರೇಜ್ ಈ ಭಾಗದಲ್ಲಿ?
ಹಾ,
ನಿಮ್ದು ಹಟ್ಟಿ ಹಬ್ಬ ಅಂತ ಹೇಳಿದ್ರೆ ತುಂಬಾ ಕ್ರೇಜ್ ಅಲ್ಲಿ ಮಾಡ್ತಾರೆ.
ಹೌದು ಹೌದು.
ಏನದು ವಿಶೇಷತೆ?
ಏನಂದ್ರೆ ನಮ್ಮ ರೈತರಿಗೆ ಇದೊಂದೇ ಹಬ್ಬ. ಇವಾಗ ರೈತರು ಇದೊಂದೇ ಹಬ್ಬನ ತುಂಬಾ ಚೆನ್ನಾಗಿ ಮಾಡೋದು. ಇದನ್ನ ನಾವು ಮನೆ ಮಗ ಅಂತ ಹೇಳಿ ಬೆಳೆಸ್ತೀವಿ. ಇದನ್ನ ಮನೆ ಮಗ ಅಂತಾನೆ ಬೆಳೆಸೋದು ಇದನ್ನ.
ಮನೆ ಮಗನ್ ತರ.
ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ ಮೇವೆ ಇದಕ್ ಬಿಡ್ತಾರೆ, ಅಂದ್ರೆ ವ್ಯವಸಾಯಕ್ಕೆ ಬಿಡ್ತಾರೆ. ನಾವೇನ್ ಮಾಡ್ತೀವಿ ಅಂದ್ರೆ ಈ ಹೋರಿನ ಬರೀ ಹಬ್ಬಕ್ಕೆ ಅಂತಾನೆ ಮೇಯಿಸ್ತೀವಿ. ಈ ಹೋರಿ ಹಾವೇರಿ ತಾಲೂಕಲ್ಲಿ ಹಬ್ಬ ಮಾಡಿದೆ. ಹಾವೇರಿ ತಾಲೂಕಲ್ಲೂ ತುಂಬಾ ಜನ ಫ್ಯಾನ್ಸ್ ಇದ್ದಾರೆ. ಈ ಹೋರಿನ ಹಾವೇರಿ ತಾಲೂಕು ತಗೊಂಡು ಹೋದ್ವಿ ಅಂದ್ರೆ ಆ ಕಡೆ ಸುತ್ತಮುತ್ತ ಹಳ್ಳಿಯವರೆಲ್ಲ ಬರ್ತಾರೆ ಹಬ್ಬ ಮಾಡಕ್ಕೆ.
ಹಾ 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 ಬೇರೆ ಯಾಕ ಯಾಕೆ ಯಾಕೆ? ಹಾ ಹಾ
ಮುಟ್ಬೇಡಿ ಮುಟ್ಬೇಡಿ, ಮುಟ್ಟಿದರೆ ಮುನಿಯೋಳು ಅಂದ್ರೆ ಇದೆ.
ಇಲ್ಲ ಇಲ್ಲ, ಶಾಂತವಾಗಿರುತ್ತೆ. ಹಬ್ಬದ ಟೈಮಲ್ಲಿ ಮಾತ್ರ ಅದ್ರ ಹಬ್ಬ ತೋರಿಸುತ್ತೆ,
ಓ, ಹಬ್ಬ ಟೈಮ್ ಬಂತಂದ್ರೆ ಅದು ಗೊತ್ತಾಗತ್ತಾ?
ಗೊತ್ತಾಗ್ಬಿಡುತ್ತೆ.
ಈಗ ಬರ್ಬೇಕಾದ್ರೆ ತುಂಬಾ ಕಷ್ಟ ಮಾಡ್ಬಂತಂದ್ರಿ.
ಯಾಕಂದ್ರೆ ಅಲ್ಲಿ ನಾವು ಇವಾಗ ಆಕಳ ಕಟ್ಟಿದ್ವಿ ಪೂರ್ತಿ, ಆಕಳಿಂದ ವಾಪಸ್ ಬರ್ಬೇಕು ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಆಕಳಿಂದ ಹೊರ ಬರ್ಬೇಕು ಅಂದ್ರೆ ಸ್ವಲ್ಪ ಕಷ್ಟ, ಸ್ವಲ್ಪ ಕಷ್ಟ ಮಾಡುತ್ತೆ.
ಆಕಳಿರೋ ಕಡೆ ಬರಕ್ ಸ್ವಲ್ಪ ಇದ್ ಮಾಡತ್ತೆ.
ಮತ್ತೆ ಇನ್ನೊಂದ್ ಏನಂದ್ರೆ ಇವಾಗ ಒಂದು 3-4 ಟ್ರಿಪ್ ಬಿಟ್ಬಿಟ್ವಿ ಎತ್ನ,
ಹ್ಮ್ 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 ಓ, ಇವತ್ 3-4 ಟ್ರಿಪ್ ಓಡಿದೆ, ಸುಸ್ತಾಗಿದೆ.
ಬಿಟ್ಬಿಟ್ವಿ, ಸುಸ್ತಾಗಿರುತ್ತೆ. ಮತ್ತೆ ಎಲ್ಲಿ ತಗೊಂಡೋಗಿ ನನ್ ಬಿಡ್ತಾರೆ ಅನ್ ಬಿಡ್ತಾರೆ ಅನ್ನೋದು ಒಂದು ಅದ್ರ ತಲೆಯಲ್ಲಿ ಇರುತ್ತೆ ಗುಂಗು.
ಈಗ ನೀವು ಹೇಳಿದ್ರಿ ಇದು ಮುಂಚೆ ನಾ ತಂದಿದ್ದೆ ಅಂತ ಹೇಳಿ, ಈಗ ಇದಕ್ಕೆ ಓನರ್ ಯಾರು?
ಹೌದು. ಈಗ ಇದಕ್ಕೆ ಓನರು ಚಂದ್ರಣ್ಣ ಬರ್ರಿ,
ಈಗ ನಿಮ್ಮ ಹತ್ರ ಹೋರಿ ತಗೊಂಡಾರ ಯಾರು?
ಇವ್ರೇ ಇವರಿಬ್ರು ಸೇರಿ ತಗೊಂಡಿದ್ದ.
ಇವರಿಬ್ರು. ಏನ್ ಬೆಲೆ ಕಟ್ಟಿ ತಗೊಂಡಿದ್ದೀರಿ?
ಸರ್ ಅದು 1.5 ಬಿದ್ದಿತ್ತು ಅವಾಗ. ಅಂದ್ರೆ ಇವರು ನಮ್ಮ ವಿಶ್ವಾಸದಲ್ಲಿ ಕೊಟ್ಟಿದ್ರು. ಅಂದ್ರೆ ನಮ್ಮ ಅವರು 2.5 2 ಕಾಲ್ ತಂದಿದ್ರು, 2 ಕಾಲ್.
1.5 ಲಕ್ಷ ರೂಪಾಯಿ. ಇಷ್ಟು ಲಕ್ಷಗಟ್ಟಲೆ ಕೊಟ್ಟು ತಗೊಳಕ್ಕೆ ಏನ್ ಕಾರಣ?
ಅಭಿಮಾನ ಸರ್, ಹಬ್ಬದ ಅಭಿಮಾನ, ಕ್ರೇಜು
ಹಬ್ಬದ ಅಭಿಮಾನ. ಜನ ಯಾವ್ದಾವ್ದಕ್ಕೂ ದುಡ್ಡು ಹಾಕ್ತಾರೆ, ನೀವು ಹಬ್ಬಕ್ಕೆ ಜನರ ಸಂಭ್ರಮಕ್ಕೆ ದುಡ್ಡು ಹಾಕ್ತಾ ಇದ್ದೀರಿ.
ಆಗ್ತದೆ ಸರ್.
ಸಂತೋಷ ಇದೆಯಾ?
ತುಂಬಾ ಸಂತೋಷ ಇದೆ ಸರ್.
ಕೆಲವೊಂದು ಸಂದರ್ಭದಲ್ಲಿ ಗೆಲ್ಲತ್ತೆ, ಕೆಲವೊಂದು ಸಂದರ್ಭದಲ್ಲಿ ಸೋಲತ್ತೆ. ಸೋತಾಗ ನಿಮ್ಮ ಮನಸ್ಸಿಗೆ ಆಗುವ ನೋವು ಏನು, ದುಃಖ ಏನು?
ಇಲ್ಲ ಇಲ್ಲ, ಸೋಲು ಗೆಲುವು ಅಂತ ಏನಿಲ್ಲ, ನಾವು ಹಬ್ಬ ಕ್ರೇಜ್ ಇರುತ್ತೆ ಅಷ್ಟೇ ಹಬ್ಬದ್ದು.
ಏನಿಲ್ಲ ಸರ್,
ನಮ್ಮ ಅಭಿಮಾನಿಗಳು ಬರ್ತಾರೆ ಅನ್ನೋದಕ್ಕೋಸ್ಕರ ಅದು ಹಬ್ಬಕ್ಕೆ ಹಾಕ್ತೀವಿ ಅಷ್ಟೇ.
ಎಷ್ಟು
ಅಭಿಮಾನಿಗೋಸ್ಕರ, ಪ್ರೈಸ್ಗೋಸ್ಕರ ಏನ್ ಹಾಕಲ್ಲ ಹಬ್ಬನ. ಅದ್ರ ಹಬ್ಬ ನೋಡಿ ಪ್ರೈಸ್ ಕೊಟ್ರೆ ಅದು ನಮಗೆ ಖುಷಿ ಆಗುತ್ತೆ ಅಷ್ಟೇ.
224 ಇದ್ರು ನಂಬರ್.
ಹೌದು,
ಇದ್ರ ಅಭಿಮಾನಿಗಳ ಸಂಖ್ಯೆ ಎಷ್ಟಿದೆ?
ಅದಕ್ಕಿಂತ ಜಾಸ್ತಿ ಇದೆ, ಜಾಸ್ತಿ ಇದೆ.
ಜಾಸ್ತಿ ಇದೆ. ಈ 224 ನಂಬರ್ ಯಾಕೆ ಇಟ್ಟಿದ್ದೀರಿ?
ಅದು ಮುಂಚೆಯಿಂದನೂ ನಮ್ಗೆ ಅಂದ್ರೆ ಈ ಹೋರಿ ತಂದಿದ್ದು 24ನೇ ತಾರೀಕು, ಅವತ್ತಿನ ದಿನ 24ನೇ ತಾರೀಕು ತಂದಿದ್ದು, ಜನವರಿ 24 ತಂದಿದ್ವಿ ಹೋರಿನ.
ಹಾ ಹಾ 24. ಹಾ,
ಅದಕ್ಕೆ 24 ಅಂತ ಇಟ್ಟಿದ್ವಿ. 2 ನಂಬರ್ ಇರೋದು ಬೇಡ ಅಂತ ಹೇಳ್ಬಿಟ್ಟು 224 ಅಂತ ಇಟ್ಟಿದ್ವಿ.
224.
ಹೌದು
ಈ ಡಾನ್ ಅಂತ ಹೆಸರಿಟ್ರಿ, ಡಾನ್ ಅಂದ್ರೆ ಏನು?
ಹೌದು. ಮುಂಚೆ ಡಾನ್ ಅಂತ ಏನ್ ಹೆಸರಿಟ್ಟಿರ್ಲಿಲ್ಲ, ಮುಂಚೆ ಆರ್ಯಭಟ ಅಂತ ಇಟ್ಟಿದ್ವಿ. ಮುಂಚೆ ಫಸ್ಟ್ ಆರ್ಯಭಟ ಅಂತ ಇಟ್ಟಿದ್ವಿ.
ಆರ್ಯಭಟ. ಹಾ
ಕಾಂತಣ್ಣ
ಆಮೇಲೆ ಯಾವಾಗ ಹಾವೇರಿ ಹೋಯ್ತಲ್ಲ, ಹಾವೇರಿ ಜನ ಇದ್ರ ಡಾನ್ ಡಾನ್ ಅಂತ ಶುರು ಮಾಡಿದ್ರು. ಅಲ್ಲಿಂದ ಬೆಂಗಳೂರು ಡಾನ್ ಅಂತ ಶುರು ಮಾಡಿದ್ರು.
ಹಾ ಹಾ
ಅಲ್ಲಿಂದ ಶುರುವಾಗಿ ಇಲ್ಲಿ ನಿಲ್ತಾ ಇಲ್ಲ.
ಅವ್ರು ಇಟ್ಟಿದ್ದ ಹೆಸರಿಗೆ ನಿಮಿಗೂ ಇಷ್ಟ ಆಗಿ ಇಟ್ಟಿದ್ದೀರಿ.
ಇಷ್ಟ ಆಯ್ತು.
ಈಗ ಇನ್ನು ಯಾರಾದ್ರೂ ಬೇರೆ ಹೆಸರು ಕರೆದ್ರೆ ಬದಲಾವಣೆ ಆಯ್ತಾ?
ಹೌದೌದು. ಇವ್ರು ತಂದಾಗ ಮತ್ತೆ ಇಲ್ಲಿ ಅಂಬಾರ್ಕೊಪ್ಪದ CK ಸರ್ಕಾರ ಅಂತ ಇಟ್ಟಿದ್ರು. CK ಸರ್ಕಾರ ಅಂದ್ರೆ ಚಂದನ್ ಮತ್ತೆ ಕಿರಣ್ ಅವರು ಸರ್ಕಾರ
ಅಂಬಾರಕೊಪ್ಪ CK ಸರ್ಕಾರ.
ಅಂತ ಇಟ್ಟಿದ್ರು. ಅಂಬಾರ್ಕೊಪ್ಪ CK ಸರ್ಕಾರ ಅಂತ ಇಟ್ಟಿದ್ರು.
ರಾಜ್ಯಕ್ಕೊಂದ್ ಸರ್ಕಾರ ಇರುತ್ತೆ, ನಿಮಗಿಬ್ರಿಗೆ ಇದೇ ಸರ್ಕಾರ.
ಹೌದು.
ಈ ಸರ್ಕಾರದ ಏನ್ ಲಾಭ ಆಗಿದೆ ನಿಮಗೆ?
ಲಾಭ ಪ್ರಶ್ನೆ ಏನಿಲ್ಲ.
ನಮ್ಮಲ್ಲಿ ಬಹುಮಾನ ಹೊಡೆದಿದೆ, ಸುಮಾರು ಬಹುಮಾನ ಹೊಡೆದಿದೆ ಸರ್.
ಹೆಸರು.
ಹೆಸರು ಈಗ ನಾವು ಏನು ಅನ್ನೋದನ್ನ ಈಗ ಚಂದನ್ ಯಾರು ಅಂತ ಹೇಳಿ ನಾವ್ ದುಡ್ಡು ಎಷ್ಟಿದೆ ಅಂತ ಹೇಳಿ ಯಾರು ಕೇಳಲ್ಲ. ನಮ್ಮ ಹತ್ರ ಒಂದು ಹೋರಿ ಇದೆ ಅಂದ್ರೆ ನಮ್ಗೊಂದು ಗೌರವ, ನಮ್ಮ ಊರಲ್ಲಿ ಒಂದ್ ಹೆಸರು ಇರುತ್ತೆ.
ಆ ಹೋರಿ ಇಟ್ಕೊಂಡ್ರೆ ಎಷ್ಟು ಗೌರವ ಇರುತ್ತಾ?
ಇದೆ, 100ಕ್ಕೆ 100 ಇದೆ ಸರ್.
ನಾವು ದೂರದಿಂದ ಕೇಳಿದ್ವಿ, ಲಕ್ಷಗಟ್ಟಲೆ ಕೊಟ್ಟು ಹೋರಿ ತರ್ತಾರೆ, ತುಂಬಾ ಅಭಿಮಾನದಿಂದ ಸಾಕ್ತಾರೆ ಅಂತ ಹೇಳಿ. ಇದಕ್ಕೆ ಖರ್ಚು ತುಂಬಾ ಬರುತ್ತಂತೆ.
ತುಂಬಾ ಸುಮಾರು ಖರ್ಚು ಬರುತ್ತೆ ಸರ್.
ಎಷ್ಟು ಖರ್ಚು ಬರ್ಬೋದು?
ಈಗ ಒಂದು ಹಬ್ಬ ದೃಷ್ಟಿಯಿಂದಾನೇ ಹೇಳಲಿಕ್ ಬರಲ್ಲ. ಈಗ ನಾವು ಮನೆ ಮಕ್ಕಳನ್ನ ನಾವು ಯಾವ ರೀತಿ ಪೋಷಣೆ ಮಾಡ್ತೀವಿ, ಡೈಲಿ ಫುಡ್ ಕೊಡ್ತೀವಿ ಸರ್.
ಏನ್ ಆಹಾರ ಕೊಡ್ತೀರಿ ಇದಕ್ಕೆ? ಯಾವ ತರ ಫುಡ್ ಇರುತ್ತೆ?
ಹುರುಳಿ ಕೊಡ್ತೀವಿ. ಅದಾದ್ಮೇಲೆ ಈಗ ಜೋಳ ಹೊಡೆದಿದ್ದ ಒಡಕ್ಲು ಐತಲ್ಲ, ಒಡಕ್ಲು ಮತ್ತೆ ಹುರುಳಿ ಸೇರಿ 2 ಸೇರಿ ಕೊಡ್ತೀವಿ ಸರ್ ಡೈಲಿ. ಯಾಕೆ ಹುರುಳಿಯಿಂದ ಸ್ವಲ್ಪ ತಾಕತ್ತಾಗತ್ತೆ ಅಂತ
ಇವತ್ತು ನಿಮ್ಮೂರಲ್ಲಿ ಹಬ್ಬ ಆಯ್ತು, ಆ ಹಬ್ಬದಲ್ಲಿ ಓಡಿತಾ?
ಹಬ್ಬ ಮಾಡ್ಕೊಂಡ್ಬಂದು ನಿಲ್ಸಿದೀವಿ ಸರ್.
ಏನ್ ಬಹುಮಾನ ಗಳಿಸ್ತು?
ಈಗ ಇದು ಸಾಂಪ್ರದಾಯಿಕ ಹಬ್ಬ ಸರ್ ಇದು.
ಓ, ಇವತ್ತು ಮಾಡೋದು ಅಂತ ಕಾಲು ತೊಳೆಯೋ ಹಬ್ಬ
ಹಾ ಸರ್, ಕಾಲ್ ಪೂಜೆ ಅಂತ ಮಾಡ್ತಾರೆ.
ಇವತ್ತು, ಕಾಲ್ ಪೂಜೆ ಹಬ್ಬ.
ಹಾ, ಕಾಲ್ ಪೂಜೆ ಹಬ್ಬ ಅಂತ ಮಾಡ್ತಾರೆ.
ಕಾಲ್ ಪೂಜೆ ಹಬ್ಬಕ್ಕೆ ಸಾಂಪ್ರದಾಯಿಕವಾಗಿ ಓಡಿಸಿದಿರಿ.
ಹೌದೌದು ಸರ್, ಹೌದು.
ಏನು ಬಹುಮಾನದ ನಿರೀಕ್ಷೆ ಇರೋದಿಲ್ಲ.
ಬಹುಮಾನ ಇಲ್ಲ ಸರ್, ನಾಳೆನೇ ಇದೆ ಸರ್,
ನಾಳೆ ಮತ್ತೆ ಹಬ್ಬ ಇದೆಯಾ? ಇವತ್ತು ಓಡಿದ್ದು ನಾಳೆ ಮತ್ತೆ ಓಡತ್ತಾ?
ಓಡುತ್ತೆ ಸರ್.
ಎಷ್ಟು ಟ್ರೈನಿಂಗ್ ಕೊಟ್ಟಿರ್ತೀರಿ ಇದಕ್ಕೆ?
ಈಗ ಡೈಲಿ ಈಜು ಓಡಿಸ್ತಿದ್ವಿ ಸರ್ ನಾವು.
ಎಷ್ಟು ಕಿಲೋಮೀಟರ್ ಈಜು?
ಡೈಲಿ ಇಲ್ಲಿಂದ ನಮ್ ಕೊಟ್ರಲ್ಲಿ ಕ್ರಾಸ್ ಅಂತ ಇದೆ ಸರ್, ಅಲ್ಲಿ ಒಂದು 3 ಕಿಲೋಮೀಟರ್ ಆಗುತ್ತೆ. ಡೈಲಿ ಇಲ್ಲಿಂದ ಅಲ್ಲಿಗೆ ಹೋಗಿ ಅಲ್ಲಿ ಈಜು ಹೊಡೆದು ಒಂದು 7-8 ರೌಂಡ್ ಈಜು ಹೊಡಿಸಿ ಅಲ್ಲಿಂದ ಮತ್ತೆ ರಿಟರ್ನ್ ವಾಪಸ್ ತಗೊಬಂದು
ರನ್ನಿಂಗ್ ಮಾಡಿಸ್ತಾರಂತ, ಎಷ್ಟು ಮಾಡಿಸ್ತೀರಿ?
ಸುಮಾರು ರನ್ನಿಂಗ್ ಮಾಡಿಸ್ತೀವಿ. ಒಂದು ಡೈಲಿ ಒಂದು 8-10 ಕಿಲೋಮೀಟರ್ ಅಂತ ಮಾಡಿಸ್ತೀವಿ ಸರ್ ಸುಮಾರು.
ನೀವು ಅವ್ರ ಜೊತೆಗೆ ಓಡ್ತೀರಾ ಅಥವಾ ಬೈಕಲ್ಲಿ ಇರ್ತೀರಾ?
ನಾವು ಬೈಕಲ್ಲಿ ಇರ್ತೀವಿ ಸರ್. ನಾವು
ಹಗ್ಗ ಕಟ್ ತಗೊಂಡ್ ಹೋಗ್ತೀರಾ, ಹಗ್ಗ ಬಿಟ್ಟು ತಗೊಂಡ್ ಹೋಗ್ತೀರಾ?
ಹಗ್ಗ ತಗೊಂಡು ಕಟ್ಟಿ ತಗೊಂಡು ಹೋಗ್ತೀವಿ ಸರ್.
ಹಗ್ಗ ಕಟ್ಕೊಂಡೇ ಹೋಗ್ಬೇಕು.
ಹೌದು ಸರ್, ಹೌದು. ಅದು ಒಂದು ಅದ್ರಲ್ಲಿ ಒಂದು ವಿಶೇಷತೆ ಇದೆ ಸರ್.
ಹಗ್ಗ
ಲಾಸ್ಟ್ ನಿಮ್ಗೆ ಹೇಳಿ ತೋರಿಸ್ತೀವಿ ಸರ್ ಅದೇನು ಅಂತ.
ಹೇಳಿ. ಹಾ
ಅದು ಸುಮ್ನೆ ಸಾಧಾರಣ ಹೋರಿ ಅಲ್ಲ ಸರ್. ಈಗ ನೋಡ್ಲಿಕ್ಕೆ ಹಂಗ್ ಶಾಂತವಾಗಿದೆ, ನಿಮ್ಗೊಂದು ಲಾಸ್ಟ್ ಒಂದು ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಹಂಗೆ ಜಲಕ್ ತೋರಿಸ್ತೀವಿ ಅದ್ರಲ್ಲಿ ಏನ್.
ಹಾ ಹಾ ಇದ್ರಲ್ಲಿ ಒಂದು ಕ್ಲೈಮ್ಯಾಕ್ಸ್ ಬೇರೆ ಇದೆ.
ಹೌದೌದು ಸರ್, ಹೌದು.
ಅದೇನ್ ಕ್ಲೈಮ್ಯಾಕ್ಸ್ ಅಂತ ನೀವು ತೋರಿಸ್ತೀರಿ.
ಹೌದು ಸರ್, ಹೌದು.
ಹಾ
ಅದ ಈಗ ಎಷ್ಟು ಶಾಂತವಾಗಿದೆಯಲ್ಲ, ಇದೇ ಹೋರಿನ ಅದು ಹಂಗಿದ್ದಿದ್ದು ಅಂತ ಹೇಳಿ ನಿಮ್ಗೆ ಗೊತ್ತಾಗಲ್ಲ.
ಹಾ ಹೌದಾ?
ಹೌದು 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 ಹೇಳ್ತಿದೀವಿ.
ಅಷ್ಟು ಕಾನ್ಫಿಡೆನ್ಸ್ ಅಲ್ಲಿ ಹೇಳ್ತಾ ಇದ್ದೀರಿ ನೀವು. ನೀವು ಯಾವ ಟೈಮಲ್ಲಿ ಬೇಕಾದ್ರೂ ನೀವು ಆ ಕ್ಲೈಮ್ಯಾಕ್ಸ್ ತೋರಿಸ್ಬೋದು.
ನೀವು ಅದನ್ನ ಈ ಯಾವ ಟೈಮ್ ಹೋದ್ರೆ ನೀವು ಎಷ್ಟೊತ್ತಿಗೆ ಬಂದ್ರೆ ಆ ಕ್ಲೈಮ್ಯಾಕ್ಸ್ ತೋರಿಸ್ತೀವಿ.
ಒಬ್ಬ ಅಷ್ಟು ನಿಮಗೆ ಕಾನ್ಫಿಡೆನ್ಸ್ ಇದೆ.
ಹೌದೌದು ಸರ್, ಹೌದು.
ಇಬ್ರು ಸೇರ್ ಪಾರ್ಟ್ನರ್ ಅಲ್ಲಿ ತಗೊಳಕ್ ಕಾರಣ ಏನು? ಒಬ್ರೇ ತಗೋಬೋದಿತ್ತು.
ನಾವು ಬ್ರದರ್ಸ್ ಸರ್, ಸ್ವಂತ ಅಂದ್ರೆ ಚಿಕ್ಕ ಮಕ್ಕಳು.
ಅಣ್ಣ, ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು, ನಿಮ್ ಬಾಂಧವ್ಯದಲ್ಲಿ ಒಂದು ಹೋರಿ ಇರ್ಲಿ ಅಂತ ಆಸೆ.
ಹೌದು ಸರ್. ಹಾ ಸರ್,
ಈಗ ಎಷ್ಟು ಜನ ಅಭಿಮಾನಿಗಳಿದ್ದಾರೆ ನಿಮ್ಮ ಅಂದಾಜ್ ಪ್ರಕಾರ?
ಸುಮಾರು ಜನ ಇದಾರೆ ಸರ್. ಇಲ್ಲ ಇದಾರೆ ಸರ್.
ಸಾವಿರ ಜನದ ಮೇಲೆ ಇದ್ದಾರ?
ಯಾಕಂದ್ರೆ ನಮ್ ಒಬ್ರೇ ಅಂತಲ್ಲ, ಕಪ್ನಲ್ಲಿ ಈಗ ನಮ್ಗೆ ಗೊತ್ತಿರಂಗೆ ಸುಮಾರು ಜನ ಇದಾರೆ ಅಲ್ಲಿ ಫ್ಯಾನ್ಸ್. ಅದಾದ್ಮೇಲೆ ಹಾವೇರಿ ಜನ.
ಈಗ ನಾವು ನೋಡಿದೀವಿ, ಹೋರಿ ಸಾಕೋರ್ದು, ಹೋರಿ ಸಾಕೋರ್ ಒಬ್ರಾದ್ರೆ ಅಭಿಮಾನಿಗಳು ಬಹಳ ಇರ್ತಾರೆ.
ಹೌದು ಸರ್, ಹೌದು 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 ಸರ್.
ಅವ್ರ ಮನೆ ಹೋರಿ ತರ ನೋಡ್ಕೊಂತಾರೆ. ಹಾ, ಈ ಕಡೆಯದಾಗಿ ನಿಮ್ಮ ಡಾನ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? CK ಸರ್ಕಾರ್
ನಾನಂದ್ರೆ ಜೀವ ಸರ್. ಕೊನೆವರೆಗೂ ನಮ್ಮ ಮನೇಲಿ ಇರ್ಲಿ ಅನ್ನೋದು ಒಂದು ಬಹಳ ಆಸೆ ಇದೆ.
ನಿಮ್ಮ ಡಾನ್ ಇನ್ನಷ್ಟು ಬಹುಮಾನ ಗೆದ್ದಿ ನಿಮ್ಮ ಜೀವನದ ಡಾನ್ ಆಗಿ ನಿಮ್ಮ CK ಸರ್ಕಾರ ಆಗಿ ಜೀವನ ಮುಂದುವರಿಲಿ ಅಂತ ಆಶಿಸ್ತೇನೆ.
ತರ. ಹೌದು sir, thank you sir, thank you.
Sir, ತಾವು ಏನ್ ಹೇಳಕ್ ಇಷ್ಟಪಡ್ತೀರಿ ಕಡೆಯದಾಗಿ?
ಅವರು ಮೂಲತಃ ಫೋಟೋಗ್ರಾಫರ್.
ಹೌದಾ?
ಫೋಟೋಗ್ರಾಫರ್.
ಹಾ
ಹೋರಿ ಒಂದು ಇರ್ಲಿ ಅಂತೇಳಿ ತಗೊಂಬಂದ್ವಿ ನಾವು. ಹೋರಿ ಇರ್ಲಿ ಅಂತಂದು ಚೆನ್ನಾಗಿ ಹಬ್ಬ ಮಾಡುತ್ತೆ ಆ ಪ್ರೀತಿಯಿಂದ. ಇಲ್ಲಿ ಕಪ್ನಳ್ಳಿಯಲ್ಲಿ ಇದ್ದಿದ್ದು ಹೋರಿ ಅದು ಇವ್ರ ಹತ್ರ, ಇವ್ರ ಹತ್ರದಿಂದ ನಾವು ತಗೊಂಬಂದ್ವಿ ಅದನ್ನ.
ಹಾ
ಒಟ್ಟು ಹಬ್ಬ ಮಾಡಕ್ ತಗೊಂಬಂದ್ವಿ.
ತಂದಿದ್ದಕ್ಕೆ ಲಾಭ ಅಂತ ಅನಿಸ್ತಾ ಇದೆ.
ಲಾಭ ಹೆಸರು ಮಾಡಿದೆ, ಲಾಭ ಹೆಸರೇ ಲಾಭ ನಮ್ಗೆ.
ಹೆಸರು ಮಾಡಿದೆ, ಹೆಸರೇ ಲಾಭ, ದುಡ್ಡಲ್ಲಿ ಲಾಭ ಅಲ್ಲ.
ಹೌದೌದೌದು,
ಹಾ, ಕಡೆಯದಾಗಿ CK ಸರ್ಕಾರಿಗೆ ಏನ್ ಹೇಳ್ತೀರಿ?
ಅದು ಜೀವ ನಮ್ದು ಅದು ಹೋರಿ.
ನಿಮ್ ಜೀವ ಚೆನ್ನಾಗಿರ್ಲಿ, ದೇವರ ಅದಕ್ಕೆ ಆಯುಸ್ ಆರೋಗ್ಯ ಕೊಟ್ಟು ಇನ್ನಷ್ಟು ಬಹುಮಾನ ಗಳಿಸ್ಲಿ.
ಹೌದೌದು. ಕೊಡ್ಲಿ ಕೊಡ್ಲಿ. ಹೌದೌದು, ಗಳಿಸ್ಲಿ.
ಸಚಿನ್ ಅವರೇ, ಕಡೆಯದಾಗಿ CK ಸರ್ಕಾರ ನಿಮ್ ಡಾನ್, ಬೆಂಗಳೂರು ಡಾನ್, ಏನ್ ಹೇಳಕ್ ಇಷ್ಟಪಡ್ತೀರಿ?
ಹೇಳಿ ಹೇಳಿ ಹೇಳಿ. ಹೌದು ಹೌದು. ಏನಂದ್ರೆ ನಾನು ವರ್ಕ್ ಮಾಡೋದು ಬೆಂಗಳೂರಲ್ಲಿ ಫೈನಾನ್ಸ್ ಕಂಪನಿಯಲ್ಲಿ ವರ್ಕ್ ಮಾಡ್ತಿದ್ದೀನಿ ನಾನು.
ಬೆಂಗಳೂರ ನಿಮ್ದು ಏನ್ ವರ್ಕ್? ಹಾ ಹಾ ಹ್ಮ್
ರಿಲೇಶನ್ಶಿಪ್ ಮ್ಯಾನೇಜರ್ ಉಪನವಲದಲ್ಲಿ ವರ್ಕ್ ಮಾಡ್ತಿದ್ದೀನಿ. ಇದು ಹೋರಿ ಹಬ್ಬಕ್ಕೆ ಹೋಗ್ತಾ ಇದೆ ಅಂತ ಅಂದ್ರೆ ನಾನು ಬೆಂಗಳೂರಿಂದ ಬರ್ತೀನಿ.
ಓಹೋ, ಈ ಹಬ್ಬ ನೋಡಕ್ಕೆ ನೀವು ಬರ್ತೀರಿ.
ನಾಳೆ ಹಬ್ಬ ಇತ್ತು ಅಂತ ಹೇಳಿದ್ರೆ ಇವತ್ತು ನೈಟ್ ಬಿಟ್ಬಿಡ್ತೀನಿ.
ಹಾ
ಬಿಟ್ಬಿಟ್ಟು ಬೆಳಗ್ಗೆ ಬಂದು ಏನಂದ್ರೆ ನಾನಿದ್ರೆ ಒಂಥರ ಸೈಲೆಂಟ್ ಆಗಿರುತ್ತೆ, ಸ್ವಲ್ಪ ನಮ್ಗೆ ರೂಢಿ ಆಗಿರುತ್ತೆ. ಅಂದ್ರೆ ನಾನು ವರ್ಷಕ್ಕೆ ಒಂದೇ ಸರಿ ಬರೋದು, ಆದ್ರೂ ನಾನು ಪರಿಚಯ ಹಿಡಿಯುತ್ತೆ, ಗುರ್ಚಿಡಿಯುತ್ತೆ.
ಹಾ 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 ಆದ್ರೂ ಪರಿಚಯ ಹಿಡಿಯತ್ತೆ,
ಇವತ್ತು ಅಷ್ಟೇ ಬಂದಾಗ ಬರೀ ಹೂವಿನ ಮಾಲೆ ತಗೊಂಡೋಗಿ ಹಿಂಗೆ ಬಿಟ್ಟೆ ಅಷ್ಟೇ, ಗುರ್ಚಿಡಿಯುತ್ತೆ.
ಪರಿಚಯ ಹಿಡಿಯತ್ತೆ.
ಹೌದು, ಒಂದ್ ವರ್ಷ ಅಲ್ಲ, ಇದು ನಾನು ಒಂದ್ 3-4 ವರ್ಷ ಬಿಟ್ಟು ಬಂದ್ರು ಕುರ್ತಿ ಹಿಡಿಯುತ್ತೆ.
ಒಂದ್ ವರ್ಷ ಬಿಟ್ಟು ಬಂದ್ರು. ಇದೇ ಕ್ಲೈಮ್ಯಾಕ್ಸ್?
ಇದೆ. ಇಲ್ಲ ಇಲ್ಲ, ಇನ್ನೂ ಒಂದ್ ಜಲಕ್ ತೋರಿಸ್ತೀವಿ ನಿಮ್ಗೆ. ಇದ್ರದ್ದು ಚಟ್ಟಿನ ಹಬ್ಬ.
ಹಾ.
ಚಟ್ ತೋರಿಸಿದ್ರೆ ಒಂದ್ ಡ್ಯಾನ್ಸ್ ಮಾಡುತ್ತೆ. ಅದನ್ನ ತೋರಿಸ್ತೀವಿ ನಿಮ್ಗೆ.
ಹೌದಾ? ಖಂಡಿತವಾಗಿ ನೋಡಕ್ ನಾವು ಇಷ್ಟಪಡ್ತೀವಿ.
ಅಲ್ಲೊಬ್ರು ಇದಾರೆ, ಅವರು ಕೂಡ ಈ ಹೋರಿನ ಎಲ್ಲ ಅವರೇ ನೋಡ್ಕೊಳೋದು ಇಲ್ಲಿ.
ಬನ್ನಿ ಬನ್ನಿ ಬನ್ನಿ.
ಬನ್ನಿ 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 ಬನ್ನಿ.
ಏನ್ ಹೆಸರು? ಏನ್ ಹೆಸರು?
ನಮಸ್ಕಾರ ಸರ್, ನಮ್ಮ ಹೆಸರು ವಿನಾಯಕ್ ಅಂತ ಸರ್.
ನೀವೇ ಮೇಂಟೆನೆನ್ಸ್ ನಿಮ್ದೇ?
ಹಾ ಸರ್, ನಾವೇ ಮಾಡೋದು.
ತುಂಬಾ ಪ್ರೀತಿ ಬಂದ್ಬಿಟ್ಟಿದೆ ಹೋರಿ ಮೇಲೆ.
ಹೌದು ಸರ್, ಹೌದು ಸರ್, ತುಂಬಾ ಪ್ರೀತಿ ಸರ್.
ಎಷ್ಟು ಪ್ರೀತಿ ಮಾಡ್ತೀರಿ? ಒಂದ್ ಹುಡುಗಿ ಜೊತೆಗೆ ಇಟ್ಟು ಇದಕ್ ಪ್ರೀತಿನ ಅದಕ್ ಪ್ರೀತಿ.
ಹುಡುಗಿ ಹೋಲ್ಸ್ಬೇಡಿ ಸರ್ ಈ ಊರಿನ, ಅದಕ್ಕಿಂತ ಜಾಸ್ತಿ ಸರ್.
ಹಾ ಹಾ. ಏನ್ ಬೇಕಾದ್ರೂ ಬಿಡ್ತೀರಿ ಇದಕ್ಕೋಸ್ಕರ.
ಈ ಜೀವನ ಬಿಡ್ತೀವಿ ಸರ್.
ಹಬ್ಬ ಅಷ್ಟು ಪ್ರೀತಿ ಬರೋ ಕಾರಣ ಏನು?
ಹ್ಞೂ ಸರ್, ನಂಬಿಕೆ ಸರ್, ಒಂದು ಏನೋ ನಂಬಿಕೆ. ನಮ್ಮ ನೋಡ್ರೆ ಗುರ್ತಿಡ್ತಲ್ಲ ಸರ್ ಅದು.
ಹಾ
ಯಾರೋ ಒಬ್ರಿಗೆ ಬೇರೆ ಯಾರ್ಯಾರು ತಿನ್ನಿಸ್ತಾರೆ, ನೆಕ್ಸ್ಟ್ ಡೇ ನೆನ್ಪಿಟ್ಕೊಳಲ್ಲ ಅವರು.
ಹಾ
ಇದಾದ್ರೆ ಹಂಗಲ್ಲ, ಮಧ್ಯಾಹ್ನ ಆದ್ರೆ ಸ್ವಲ್ಪ ಲೇಟ್ ಆದ್ರೆ ನೀರ್ ಕುಡ್ಸೋದು ಕಾಯ್ತಾ ಇರ್ತದೆ ನಮಗೆ, ಕಾಯ್ತಾ ಇರ್ತದೆ ಅದು.
ಹಾ. ನಿಮಗ್ ಕಾಯತ್ತೆ.
ಬರ್ತಾನಲ್ಲ, ನಾನೇನು ದೂರದಿಂದ ಇಟ್ಕೊಂಡ್ರೆ ಸಾಕು, ನೋಡ್ತಾ ಇರ್ತದ ನಮಗೆ, ಬರ್ತಾನೋ ನೀರ್ ಕುಡಿಸ್ತಾನೋ ಅಂತ. ಅದೊಂದು ನಂಬಿಕೆ.
ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀರಿ?
ಇದು ನಾವು ತಂದು ಸರ್ ಈಗ 3 ವರ್ಷ ಆಯ್ತು.
ಹಾ.
3 ವರ್ಷದಿಂದನೂ. ಆದ್ರೆ ಕೆಲವೊಂದ್ ಸ್ವಲ್ಪ ಸ್ವಭಾವ ಐತಿ ಸರ್. ಹೆಂಗಂದ್ರೆ ಒಂದೊಂದ್ ಟೈಮಲ್ಲಿ ರ್ಯಾಶ್ ಇರ್ತೈತಿ, ಸ್ವಭಾವವಾಗಿ ಮುಟ್ಟಕ್ ಬರಲ್ಲ ಎತ್ತು.
ಹ್ಮ್.
ಅದಕ್ಕೆ ಡಾನ್ ಅಂದ್ರೆ ಡಾನೇ ಬಿಡಿ ಸರ್, ಡಾನೇ ಸರ್.
ಡಾನ್ ಅಂದ್ರೆ ಡಾನೆ. ನೀವು ಅದಕ್ಕೆ ಡಾನ್ ಅಂತಾನೆ ಕರೀತೀರಿ.
ಅದು ಹಿಸ್ಟ್ರಿನೇ ಐತಿ ಸರ್, ಒಂದು ಯೂಟ್ಯೂಬ್ ಅಲ್ಲಿ ವಿಡಿಯೋ ಬರ್ತದೆ.
ಅಂಬಾರಕೊಪ್ಪ ಡಾನೋ, ಬೆಂಗಳೂರು ಡಾನೋ?
ಕಪ್ಪನಹಳ್ಳಿಯಲ್ಲಿ ಇತ್ತು ಸರ್ ಇದು.
ಹ್ಮ್
ಅವ್ರ ಹತ್ರ ಒಂದ್ 4-5 ವರ್ಷ ಆಯ್ತು ಸರ್. ಬೆಂಗಳೂರು ಡಾನ್ ಅಂತ ಅವರೇ ಇಟ್ಟಿರೋದು ಹೆಸರು.
ಹ್ಮ್
ನಾವು ತಂದು CK ಸರ್ಕಾರ ಅಂತ ಇಟ್ಟಿದ್ವಲ್ಲ, ನಮ್ಮ ಹೆಸರಿಗೆ ಅದು ಸ್ವಲ್ಪ ಕದರ್ ಕಡಿಮೆ ಆಗುತ್ತೆ ಎತ್ತಿಗೆ ಅಂತ ಅದೇ ಡಾನ್ ಡಾನ್ ಎಲ್ಲಿ ಹೋದ್ರೆ ನಮ್ಮ CK ಸರ್ಕಾರ ಹೆಸರು ಇರ್ಲಿಲ್ಲ, ಡಾನ್ ಹೆಸರು ಹೇಳ್ತಿದ್ರು ಅವರು.
ಹ್ಮ್ ಹ್ಮ್.
ಅದಕ್ಕೋಸ್ಕರ ಮತ್ತು ನಾವು ಅವ್ರ ಹೆಸರೇ ಅವ್ರ ಡಾನ್ ಹೆಸರೇ ಡಾನ್, ಬೆಂಗಳೂರು ಡಾನ್ ಅಂತ ಇಟ್ವಿ ಸರ್.
ಅಂಬಾರಕೊಪ್ಪದ ಡಾನ್ ಡಾನ್. ಪ್ರಿಯ ವೀಕ್ಷಕರೇ, ನಾವೀಗ ಅಂಬಾರಕೊಪ್ಪದ ಬೆಂಗಳೂರು ಡಾನ್ ನೋಡ್ತಾ ಇದ್ದೇವೆ. ಈಗ ಅವರನ್ನು ಜಲಕ್ ತೋರಿಸ್ತಾರಂತೆ. ಆ ಜಲಕ್ ಜೊತೆಗೆ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ. ಒಂದು ವಿಶೇಷ ಸಂಗತಿ ಏನಂತ ಹೇಳಿದ್ರೆ, ಈ ಹೋರಿ ಹಬ್ಬದ ಸಂದರ್ಭದಲ್ಲಿ ಇಡೀ ಗ್ರಾಮಸ್ಥರು ಸಂತೋಷ ಪಡುವಂತ ಸಂತೋಷ ಯಾವುದೇ ಹಬ್ಬಕ್ಕೂ ಕಮ್ಮಿ ಇಲ್ಲ. ಹೋರಿ ಓಡೋದು ಇಡೀ ಗ್ರಾಮಸ್ಥರು ನಿಂತು ನೋಡ್ತಾರೆ. ಈ ಹಬ್ಬ ಬಹಳಷ್ಟು ವರ್ಷಗಳಿಂದ ಮನೆ ಮಾತಾಗಿದೆ. ಇನ್ನು ಈ ಹಬ್ಬ ಎಲ್ಲರ ಆಶಾದಾಯಕ ಹಬ್ಬ ಆಗ್ಲಿ ಅಂತ ಆಶಿಸ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಈಗ ಅವರನ್ನು ಜಲಕ್ ತೋರಿಸ್ತಾರಂತೆ. ಆ ಜಲಕ್ ಜೊತೆಗೆ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ.